ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತಾ ಇದ್ದೀನಿ. ನಾನಿವತ್ತು ಎರಡೇ ನಿಮಿಷದಲ್ಲಿ ರಸಂ ಮಾಡ್ಬೋದು. ಅಂದರೆ ಬರೀ ಬಿಸಿ ನೀರೊಂದಿದ್ದರೆ ಸಾಕು, ರಸಂ ಮಾಡ್ಬೋದು. ಯಾವ ರೀತಿ ಮಾಡಬೇಕು, ಅದಕ್ಕೆ ಯಾವ ರೀತಿ ಮಸಾಲವನ್ನು ರೆಡಿ ಮಾಡ್ಕೊಳ್ಬೇಕಂತ ನಾನು ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ನಾನು ಮಾಡಿಟ್ಕೊಂಡಿರುವಂಥ ಮಸಾಲನ್ನು ಬಿಸಿ ನೀರಿಗೆ ಹಾಕ್ಕೊಂಡು ಕಡ್ಕೊಳ್ತಾ ಇದ್ದೀನಿ ಅಷ್ಟೇ. ನಮಗೆ ಎಷ್ಟು ನೀರಿಗೆ ಎಷ್ಟು ಮಸಾಲೆ ಬೇಕೋ ಅಷ್ಟು ಅಂದಾಜು ನೋಡ್ಕೊಂಡು ನಾವು ಹಾಕ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಅಕಸ್ಮಾತ್ ನಾವು ಹೋಗುವಾಗ ಕೂಡ ಇದನ್ನು ಹಿಡ್ಕೊಂಡು ಹೋಗ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಮನೇಲೂ ಕೂಡ ಮಾಡ್ಕೊಳ್ಬೋದು. ನೋಡಿ, ಎರಡೇ ಎರಡು ನಿಮಿಷ ಇದ್ದರೆ ಸಾಕು. ಬರೀ ಬಿಸಿನೀರು ಒಂದಿದ್ದರೆ ಈ ರಸಮ್ ಆಗಿ ಹೋಗುತ್ತೆ. ಈ ಮಸಾಲನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು, ಯಾವ ರೀತಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಅಂತ ಹೇಳಿ ನಾನು ತೋರಿಸ್ತೇನೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ರಸಮ್ ರೆಡಿ ಇದೆ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಲೈಕ್ ಮಾಡಿ. ಹಾಗೆ ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು ತೊಗರಿ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಷ್ಟು ಯಾವುದೇ ಅಳತೆಯಲ್ಲಿ ನೀವು ಬೇಕಾದ್ರೆ ತೊಗೊಳ್ಬೋದು. ಅದೇ ಅಳತೆಯಲ್ಲಿ, ಅದರದ್ದೇ ಅಳತೆಯಲ್ಲಿ ಫುಲ್ಲು ಅಂದರೆ ಒಂದು ಕಪ್ಪು ತೊಗರಿ ಬೇಳೆ ತೊಗೊಂಡಿದ್ದೀನಿ, ಒಂದು ಕಪ್ಪು ನಾನಿಲ್ಲಿ ಧನಿಯಾ ಕಾಳನ್ನು ತೊಗೊಂಡಿದ್ದೆ, ಅಂದರೆ ಕೊತ್ತಂಬರಿ ಬೀಜವನ್ನು ತೊಗೊಂಡಿದ್ದೀನಿ. ಅದರದ್ದು ಅರ್ಧದಷ್ಟು ನಾನಿಲ್ಲಿ ಪೆಪ್ಪರ್ ಕಾಳು ಮತ್ತು ಬೋಳ್ ಕಾಳು ಅಂತ ಕರಿತೀವಲ್ಲ ಅದನ್ನು ತೊಗೊಂಡಿದ್ದೀನಿ, ಅಂದರೆ ಕಾಳು ಮೆಣಸು ಅದನ್ನು ತೊಗೊಂಡಿದ್ದೀನಿ. ಹಾಗೆ ಕಾಲು ಕಪ್ಪಷ್ಟು ನಾನಿಲ್ಲಿ ಜೀರಿಗೆ ತೊಗೊಂಡಿದ್ದೀನಿ. ಕಾಲು ಕಪ್ ಅಂತಂದರೆ ಒಂದು ಮೂರು ಸ್ಪೂನ್ ಇರ್ಬೋದು ಅದು. ಮೆಂತ್ಯನೂ ಕೂಡ ಒಂದೂವರೆ ಸ್ಪೂನಷ್ಟು ಇದೆ ಅಷ್ಟೇ. ನಾನು ಇದರಲ್ಲೇ ತೋರಿಸ್ತಾ ಇದ್ದೀನಿ, ಹಾಗಾಗಿ ಒಂದೂವರೆ ಸ್ವಲ್ಪ ಹಾಕಿದರೆ ಸಾಕಾಗತ್ತೆ ಅದು. ಹಾಗೆ ಇವನ್ನು ಚೆನ್ನಾಗಿ ಒಂದು ಸರಿ ಫ್ರೈ ಮಾಡ್ಕೊಳ್ಬೇಕು. ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಒಂದು ಕಪ್ಪು ತೊಗರಿಬೇಳೆ, ಒಂದು ಕಪ್ಪು ಧನಿಯಾಕಾಳು ಅಂದರೆ ಕೊತ್ತಂಬರಿ ಬೀಜ, ಹಾಗೆ ಅರ್ಧ ಕಪ್ಪಷ್ಟು ಪೆಪ್ಪರ್ ಕಾಳು, ಯಾವುದೇ ಕಾಳು ಆಗಿರ್ಬೋದು, ಬೋಳ್ ಕಾಳು ಅಥವಾ ಪೆಪ್ಪರ್ ಕಾಳು, ಬ್ಲ್ಯಾಕ್ ಅಥವಾ ವೈಟ್ ಯಾವ್ದು ಬೇಕಾದರೂ ಆಗಿರ್ಬೋದು, ಅರ್ಧ ತಗೊಳ್ಳಿ. ನಾನು ಇಲ್ಲ ಎಲ್ಲವನ್ನು ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗಾಗಿ ಹಾಗೆ ಮೆಂತ್ಯ, ಜೀರಿಗೆ, ಹಾಗೆ ಇದರಲ್ಲಿ ನಾನು ಬ್ಯಾಡಗಿ ಮೆಣಸು ಒಂದು ಏಳೆಂಟು ಹಾಕಿದ್ದೀನಿ. ಹಾಗೆ ಮತ್ತು ಐದಾರು ಗುಂಟೂರು ಮೆಣಸನ್ನು ಹಾಕಿದ್ದೀನಿ. ಗುಂಟೂರು ಮೆಣಸು ಯಾಕೆ ಹಾಕಿದ್ದೀನಿ ಅಂದರೆ ಸ್ವಲ್ಪ ಕಲರ್ ಬರಲಿ ಹೇಳಿ ಅಷ್ಟೇ. ಇವನ್ನು ಕೂಡ ನಾನಿಲ್ಲಿ ತೊಟ್ಟಿನ ಸಮೇತ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಹುರ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿ ಹುರ್ಕೊಳ್ಬೇಕು ಮತ್ತು ಕೈ ಆಡಿಸ್ತಾನೆ ಇರಬೇಕು, ಬಿಡ್ಲಿಕ್ಕೆ ಹೋಗಬಾರ್ದು. ಯಾಕೆಂದರೆ ನಾವು ಮೆಂತ್ಯ ಕಾಳು ಹಾಕಿರ್ತೀವಿ ಮತ್ತು ಎಲ್ಲ ಕಾಳಿದೆ, ಕತ್ತಬಾರ್ದು ಹೇಳಿ ಅಷ್ಟೇ. ಫುಲ್ ಕತ್ತು ಹೋಗಿಬಿಟ್ರೆ ಅದು ಕಹಿ ಬರುತ್ತೆ ಹೇಳಿ ಅಷ್ಟೇ, ಬೇರೆ ಇನ್ನೇನಿಲ್ಲ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ನಾವಿಲ್ಲಿ. ಇದು ತುಂಬ ಇಂಪಾರ್ಟೆಂಟು. ಇವಿಷ್ಟನ್ನು ಮಾಡಲಿಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಬಿಟ್ಟರೆ ಇದನ್ನು ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಮಾತ್ರ ಎರಡೇ ನಿಮಿಷದಲ್ಲಿ ನಾವು ರಸಂ ಮಾಡ್ಕೊಳ್ಬೋದು. ತುಂಬ ರುಚಿಯಾಗಿರುವಂಥದ್ದು, ತುಂಬ ಪರಿಮಳ ಅಂತೂ ಸಖತ್ತಾಗಿರುತ್ತೆ ನಿಜವಾಗ್ಲೂ. ನನಗಿದು ತುಂಬ ಇಷ್ಟವಾಗಿರುವಂಥ ರಸಮು. ಯಾಕೆಂದರೆ ನಾನು ಕೂಡ ಇದನ್ನು ಯೂಟ್ಯೂಬ್ ವಿಡಿಯೋದಲ್ಲೇ ನೋಡಿನೇ ನಾನು ಇದನ್ನು ಮಾಡಿದ್ದು. ತುಂಬ ಟೈಮಿಂದ ಮಾಡ್ತಾಯಿದ್ದೆ, ನಿಮ್ಮ ಜೊತೆಗೆ ಇದನ್ನು ಶೇರ್ ಮಾಡಬೇಕಂತ ಅನ್ನಿಸ್ತು ನನಗೆ. ಹಾಗಾಗಿ ನಾನಿಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಸ್ವಲ್ಪ ಎರಡು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆನ ಬಳಸ್ತಾ ಇದ್ದೀನಿ. ಈಗ ಸ್ಟಾರ್ಟಿಂಗಲ್ಲೇ ನಾನು ಹಾಕಿಲ್ಲ, ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಹಾಗೆ ಈಗ ಕರಿಬೇವನ್ನು ಹಾಕ್ತಾಯಿದ್ದೀನಿ.
ಸ್ವಲ್ಪ ಜಾಸ್ತಿಯಲ್ಲೇ ಹಾಕ್ತಾ ಇದ್ದೀನಿ. ಅಂದರೆ ದಂಟಲ್ಲಿ ಒಂದು ಐದಾರು ದಂಟನ್ನು ಎಲೆಯನ್ನು ತೆಗೆದು ನಾನು ಹಾಕ್ತಾ ಇದ್ದೀನಿ. ಇದು ಕೂಡ ತುಂಬ ರೋಸ್ಟ್ ಆಗಬೇಕು. ಕರಿಬೇವು ಎಷ್ಟು ರೋಸ್ಟ್ ಆಗಬೇಕಂತ ಅಂದರೆ ಕೈಯಲ್ಲಿ ಮುಟ್ಟರೆ ಈ ಥರ ಪುಡಿ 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 ಆಗಬೇಕು. ನಾನು ತೋರಿಸ್ತೇನೆ. ಅದಕ್ಕೆ ನಾನಿಲ್ಲಿ ಮುಕ್ಕಾಲು ಭಾಗ ಅದು ಫ್ರೈ ಆದಮೇಲೆ ಕರಿಬೇವನ್ನು ಹಾಕ್ತಾ ಇದ್ದೀನಿ. ಆವಾಗ ನಮಗಿದು ಸರಿಯಾಗಿ ಫ್ರೈ ಆಗತ್ತೆ ಹೇಳಿ ಅಷ್ಟೇ. ಯಾಕೆಂದರೆ ಕರಿಬೇವು ಫ್ರೈ ಆಗುತ್ತನೂ ನಮಗೆ ಅದು ರೋಸ್ಟ್ ಆಗುತ್ತನೂ ಎಲ್ಲ ಕಾಳುಗಳು ಚೆನ್ನಾಗಿ ಫ್ರೈ ಆಗುತ್ತೆ. ಅಷ್ಟೇ ಚೆನ್ನಾಗಿ ಅಂದರೆ ನುಣ್ಣಗಾಗತ್ತೆ ಹೇಳಿ. ಅಂದರೆ ನಾವು ಮಿಕ್ಸಿಗೆ ಹಾಕಿ ರುಬ್ಬುವಾಗ ತುಂಬ ನುಣ್ಣಗಾಗಿ ಬರುತ್ತೆ ಹೇಳಿ. ನೋಡ್ತಾ ಇರ್ಬೋದು ನೀವು, ಬಿಡದೆ ಕೈ ಬಿಡ್ದೇ ಕೈ ಆಡಿಸ್ತಾ ಇರಬೇಕಂತ ನೋಡಿ, ಈ ಥರ ಬರಬೇಕು ಕರಿಬೇವು. ಇಲ್ಲಿವರೆಗೂ ನಾವಿಲ್ಲಿ ನೀಟಾಗಿ ಹುರ್ಕೊಂಡಾಯಿತು. ಹುರಿಯೋದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಎಷ್ಟು ಪ್ರಮಾಣದಲ್ಲಿ ಹುರಿಬೇಕಂತ ಹೇಳಿ. ಕಾಳು ಈ ಕಾಳು ಕೂಡ ಕತ್ತು ಹೋಗಬಾರ್ದು ಅಷ್ಟೇ, ಅಂದರೆ ಸೀದೋಗ್ಬಾರ್ದು ಅಂತ ಹೇಳ್ತಾರಲ್ಲ, ಆ ಥರ ಆಗಬಾರ್ದು. ನಾನು ಇದನ್ನು ತೆಗಿತಾ ಇದ್ದೀನಿ ಈಗ ನೋಡಿ. ಬೇರೆ ಒಂದು ಪ್ಲೇಟಿಗೆ ತಣಿಲಿಕ್ಕೆ ಹಾಕ್ತಿದ್ದೆ ಹಾಕ್ತಾಯಿದ್ದೀನಿ. ತಣ್ಣ ಆಗಲಿ ಇದು ಫುಲ್ ತಣ್ಣಗಾದಮೇಲೆ ನಾವು ಇದನ್ನು ರುಬ್ಕೊಳ್ಬೇಕು. ಹಾಗೆ ನಾನಿಲ್ಲಿ ಬೆಳ್ಳುಳ್ಳಿ ಅದೇ ಕಪ್ಪಲ್ಲಿ ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ. ಸಿಪ್ಪೆ ತೆಗಿಲಿಲ್ಲ, ನೀವು ಸಿಪ್ಪೆ ತೆಗೆದ್ರೂ ಓಕೆ, ಸಿಪ್ಪೆ ತೆಗೆದೇನು ಇದ್ರೂ ಓಕೆ, ತೊಂದರೆ ಇಲ್ಲ. ಚೆನ್ನಾಗಿ ನೀಟಾಗಿ ನಾನಿಲ್ಲಿ ಸೊಳೆಯನ್ನು ಬಿಡಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ಇದಕ್ಕೆ ಎಣ್ಣೆ ಹಾಕಬಾರ್ದು, ಹಾಗೆ ಫ್ರೈ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಇದು ಸ್ವಲ್ಪ ಫ್ರೈ ಆದರೆ ಸಾಕು, ಸ್ವಲ್ಪ ಹಣ್ಣನ್ನು ಆಗುತ್ತಲ್ಲ ಅಷ್ಟಾದರೆ ಸಾಕಿದು. ತೋರಿಸ್ತೇನೆ ನಾನು ಇದನ್ನು ನೋಡಿ. ಈ ಹದಕ್ಕೆ ಬಂದರೆ ಇದು ಸಾಕು. ಬೆಳ್ಳುಳ್ಳಿ ನೋಡ್ತಾ ಇದ್ದೀರಲ್ಲ, ಇಷ್ಟಾದರೆ ಸಾಕು ನೋಡಿ. ಹಾಗೆ ನಾನಿಲ್ಲಿ ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ. ನಾನೀಗ ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀನಿ, ಅದನ್ನು ಎತ್ತಿಟ್ಕೊಂಡು ಬಿಡುವ. ಹಾಗೆ ನಾನಿಲ್ಲಿ ಹುಣಸೆ ಹಣ್ಣು ತೊಗೊಂಡಿದ್ದೀನಿ. ಅಂದರೆ ಅದೇ ಕಪ್ಪಲ್ಲಿ ತೊಗೊಂಡಿದ್ದೀನಿ ನಾನಿಲ್ಲಿ. ಆದರೆ ಉಂಡೆ ಕಟ್ಟರೆ ಒಂದು ಎರಡು ಲಿಂಬೆಹಣ್ಣಿನ ಸೈಜಿನಷ್ಟು ಇರ್ಬೋದು ಇದು ಹುಣಸೆಹಣ್ಣು. ನೋಡ್ತಾ ಇರ್ಬೋದು ನಾನಿಲ್ಲಿ ನೋಡಿ, ಹುಣಸೆಹಣ್ಣು ಪಟ್ಟ ಅಂತ ಅಡಿ ಹಿಡಿದು ಬಿಡುತ್ತೆ, ಅಂದರೆ ತಳಭಾಗದಲ್ಲಿ ಹಿಡಿದು ಬಿಡುತ್ತೆ. ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡು ಹುಣಸೆಹಣ್ಣನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇದು ಹುಣಸೆಹಣ್ಣು ಸ್ವಲ್ಪ ಹುಳಿ ಜಾಸ್ತಿ ತಿನ್ನೋರು ಕೂಡ ಹುಳಿ ಕೂಡ ಹಾಕೊಳ್ಬೋದು. ಯಾಕೆ ನಾನು ಹುಣಸೆಹಣ್ಣು ಜೊತೆಗೆ ಮತ್ತು ಟೊಮೆಟೊನ ಕೂಡ ಹಾಕ್ತೇನೆ. ಹಾಗಾಗಿ ನಾನಿಲ್ಲಿ ಹುಣಸೆಹಣ್ಣು ಎಷ್ಟು ಬೇಕೋ ಅಷ್ಟೇ ಹಾಕ್ತಾ ಇದ್ದೀನಿ ಅಷ್ಟೇ. ಹುಳಿ ಇಷ್ಟಪಡೋರು ಕೂಡ ಜಾಸ್ತಿ ಕೂಡ ಹಾಕ್ಕೊಳ್ಬೋದು, ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ. ಹಾಗೆ ನಾನು ಹಾಕಿದ ಪ್ರಮಾಣದಲ್ಲಿ ಎಲ್ಲವನ್ನು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಟೊಮೆಟೊನ ಹಾಕ್ತಾಯಿದ್ದೀನಿ. ಟೊಮೆಟೊನು ಕೂಡ ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ಚೆನ್ನಾಗಿ ಹಣ್ಣನ್ನು ಹಣ್ಣನ್ನು ಆಗಬೇಕಿದು. ಇದಕ್ಕೂ ಕೂಡ ಸ್ವಲ್ಪ ಆಯಿಲನ್ನು ಹಾಕಿ ನಾನಿಲ್ಲಿ ಟೊಮೆಟೊನ ಫ್ರೈ ಮಾಡ್ತಾಯಿದ್ದೀನಿ.
ಸ್ವಲ್ಪ ಈ ಗ್ರೇವಿಯನ್ನು ಮಾಡ್ಕೊಳ್ಳಿಕ್ಕೆ ನಮಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಇದನ್ನು ನಾವು ಮಾಡಿಟ್ಕೊಂಡ್ರೆ, ಒಂದು ಸರಿ ಮಾಡಿಟ್ಕೊಂಡ್ರೆ ಒಂದು ಮೂರು ತಿಂಗಳು ನಾಲ್ಕು ತಿಂಗಳ ತನಕ ನಾವು ಇದನ್ನು ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ. ನಾವು ಡೈಲಿ ಏನು ರಸಮ್ ಏನು ಮಾಡ್ಕೊಂಡು ತಿನ್ನಲ್ಲ, ನಮಗೆ ಬೇಕಾದಾಗ ವಾರದಲ್ಲಿ ಒಂದು ಸರಿ ಎಲ್ಲ ಮಾಡ್ಕೊಂಡು ತಿಂದರೆ ಖಂಡಿತ ಒಂದು ಮೂರಿಂದ ನಾಲ್ಕು ತಿಂಗಳೊಂದು ಬಂದೇ ಬರುತ್ತೆ ಇದು. ಅಥವಾ ನಮ್ಗೆ ಎಷ್ಟು ಪ್ರಮಾಣದಲ್ಲಿ ಬೇಕು ಜಾಸ್ತಿ, ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾಡಿಕೊಂಡು ನೋಡಿಕೊಂಡು ಆಮೇಲೆ ನಾವು ಜಾಸ್ತಿ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಹಾಗೆ ನೋಡಿ, ನಾನಿಲ್ಲಿ ತಣ್ಣಗಾದಮೇಲೆ ಇದನ್ನು ತೊಟ್ಟನ್ನು ಮುರಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ತೊಟ್ಟನ್ನು ಮುರಿದು ಈ ಮೆಣಸನ್ನು ಕೂಡ ಸ್ವಲ್ಪ ಕೈಯಲ್ಲೇ ಸ್ವಲ್ಪ ಪುಡಿಯನ್ನು ಮಾಡ್ತಾ ಇದ್ದೀನಿ, ಅಂದರೆ ಮಿಕ್ಸಿಗೆ ಹಾಕಬೇಕಲ್ಲ ಹಾಗಾಗಿ. ಹಾಗೆ ಎಲ್ಲವನ್ನು ಇದೇ ರೀತಿ ತೊಟ್ಟನ್ನು ತೆಕ್ಕೊಂಡು ಮೆಣಸನ್ನು ಇದೇ ರೀತಿ ಪುಡಿ ಮಾಡ್ತಾ ಇದ್ದೀನಿ. ಹಾಗೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನಾನು, ನೋಡ್ತಾ ಇರ್ಬೋದು. ಇದಿಷ್ಟನ್ನೇ ಫಸ್ಟಿಗೆ ನಾನಿಲ್ಲಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ನಾನಿಷ್ಟು ನುಣ್ಣಗೆ ರುಬ್ಬಿದ್ದೀನಿ, ಹಾಗಾಗಿ ಸಾಕು. ಇದನ್ನು ಒಂದು ಪ್ಲೇಟಿಗೆ ತೆಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ಟೊಮೆಟೊನ್ನು ಕೂಡ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಅಡಿಗಡೆ ಟೊಮೆಟೊ ಅಂದರೆ ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ಉಂಟು, ನೋಡ್ತಾ ಇರ್ಬೋದು. ಇವು ಮೂರನ್ನೇ ಹಾಕಿ ನಾನಿಲ್ಲಿ ರುಬ್ಕೊಳ್ತಾ ಇದ್ದೀನಿ, ಅಂದರೆ ಪೇಸ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಸಪ್ರೇಟಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹಿಟ್ಟು ಮತ್ತು ಅಂದರೆ ಏನು ನಾವು ಕಾಳನ್ನು ಹಾಕಿ ಹಿಟ್ಟು ಮಾಡ್ಕೊಂಡಿದ್ದೀವಿ ಅದು ಸಪ್ರೇಟ್ ಉಂಟು. ಹಾಗೆ ಟೊಮೆಟೊ ಹಣ್ಣು, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣಿನ ಪೇಸ್ಟ್ ಕೂಡ ಸಪ್ರೇಟ್ ಉಂಟು. ನಾನಿಲ್ಲಿ ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಹಾಗೆ ಸಾಸಿವೆ, ಸಾಸಿವೆನೂ ಕೂಡ ನಾನಿಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿ, ಎರಡು ಗಡ್ಡೆ ಬೆಳ್ಳುಳ್ಳಿಯನ್ನು ಜಜ್ಕೊಂಡು ಸ್ವಲ್ಪ ಫ್ರೈಗೆ ಹಾಕ್ತಾ ಇದ್ದೀನಿ. ಹಾಗೆ ಕರಿಬೇವು, ಜೊತೆಗೆ ಒಣಮೆಣಸು. ನಮಗೇನು ಒಗ್ಗರಣೆಗೆ ಏನು ಬೇಕಲ್ಲ ಎಲ್ಲವನ್ನು ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಚೆನ್ನಾಗಿದೆ ಒಂದ್ಸರಿ ಫ್ರೈ ಆಗಬೇಕು. ಹಾಗೆ ಇದ್ರ ಜೊತೆಗೆ ಈಗ ಸ್ವಲ್ಪ ಹಿಂಗನ್ನು ಹಾಕುವ. ನಾನು ತೋರಿಸ್ತಾ ಇದ್ದೀನಿ, ಅಂದರೆ ಹಿಂಗೆ ಹಾಕುವಾಗ ವೈಟ್ ಇರುತ್ತಲ್ಲ, ಬಿದ್ದಿದ್ದು ಗೊತ್ತಾಗಲ್ಲ ಏನು ಅಂತ ಹೇಳಿ ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಹಿಂಗನ್ನು ಒಂದು ಟೇಬಲ್ ಸ್ಪೂನ್ ಫುಲ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ ಅಂದಾಜು. ಯಾಕೆಂದರೆ ಫ್ಲೇವರ್ ಕೂಡ ಚೆನ್ನಾಗಿ ಬರ್ತದೆ, ಅದ್ರ ಘಮ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಹೇಳಿ. ಈಗ ನಾನು ರುಬ್ಬಿಟ್ಕೊಂಡಿರುವಂಥ ಮಸಾಲ ಅಂದರೆ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು, ಟೊಮೆಟೊ ಇರುತ್ತಲ್ಲ ಅದು ಮೂರನ್ನು ಪೇಸ್ಟ್ ಮಾಡ್ಕೊಂಡಿದ್ದೆಲ್ಲ ಒಟ್ಟಿಗೆ ಹಾಕ್ಕೊಂಡು ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ಅದು ಚೆನ್ನಾಗಿ ಫ್ರೈ ಮಾಡ್ಕೊಳ್ವ ಒಂದ್ಸರಿ. ಎಷ್ಟು ಚೆನ್ನಾಗಿ ಇದನ್ನು ನಾವು ಫ್ರೈ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಹೇಳಿ ಅಷ್ಟೇ. ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಮಾಡ್ಕೊಳ್ಳಿ. ಆದರೆ ಸಣ್ಣ ಉರಿಯಲ್ಲೇ ಮಾಡ್ಕೊಳ್ಬೇಕು ಇದನ್ನು, ತುಂಬ ಸಣ್ಣ ಉರಿಯಲ್ಲೇ ನಾವು ಇದನ್ನು ಮಾಡಿಕೊಂಡ್ರೆ ಆಯಿತು.
ಈಗ ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ, ಹಳದಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೀವು ಈಗ ಬೇಕಾದರೆ ಖಾರ ಅಕಸ್ಮಾತ್ ನಿಮಗೆ ಕ ಜಾಸ್ತಿ ಬೇಕು ಅಂತ ಅನಿಸಿದರೆ ಮಾತ್ರ ಈ ಟೈಮಲ್ಲಿ ನೀವು ಖಾರ ಹಾಕ್ಕೊಳ್ಬೋದು, ಬೇಡ ಅಂತ ಅನಿಸಿದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಖಾರನ ಬಳಸ್ತಾ ಇಲ್ಲ. ನಾನು ನೋಡಿದ ವಿಡಿಯೋದಲ್ಲಿ ಖಾರ ಪುಡಿ ಅವ್ರು ಹಾಕಿದ್ರು, ನಾನಿಲ್ಲಿ ಹಾಕ್ತಾ ಇಲ್ಲ, ಯಾಕೆಂದರೆ ಖಾರ ಜಾಸ್ತಿ ಆಗತ್ತೇಳಿ ಅಷ್ಟೇ. ಈಗ ನಾನಿಲ್ಲಿ ಮಾಡ್ಕೊಂಡಿರುವಂಥ ಪೌಡರನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ತುಂಬ ಇಂಪಾರ್ಟೆಂಟು. ಚೆನ್ನಾಗಿ ನೀಟಾಗಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪವೂ ನೀರು ಹಾಕದೆ ಅಥವಾ ಏನನ್ನು ಹಾಕದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು. ಹಾಗೆ ಚೆನ್ನಾಗಿ ಫ್ರೈ ಕೂಡ ಮಾಡ್ಕೊಳ್ಬೇಕು. ಈಗ ನಾನು ಒಂದು ಕಪ್ಪಷ್ಟು ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ರಸಮಿಗೆ ಬೆಲ್ಲ ಇಲ್ಲ ಅಂದರೆ ರಸಮ್ ಟೇಸ್ಟೇ ಕೊಡಲ್ಲ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಹುಳಿ ಮತ್ತು ಖಾರ, ಸ್ವೀಟ್ ಇವು ಮೂರು ಅದರಲ್ಲಿ ಇರ್ ಇರಲೇಬೇಕು ರಸಮಲ್ಲಿ. ಹಾಗಾಗಿ ನಾನಿಲ್ಲಿ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಕಪ್ಪು ತೊಗರಿಬೇಳೆಯನ್ನು ಹಾಕಿದ್ದೆ. ಒಂದು ಕಪ್ಪು ತೊಗರಿಬೇಳೆಗೆ ನಾನಿಲ್ಲಿ ಮೂರು ಕಪ್ಪಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಪೇಸ್ಟ್ ಮಾಡುವಾಗ ಮಿಕ್ಸಿಗೆ ಹಾಕಿದ್ದಲ್ಲ, ಅದರದ್ದೇ ನೀರನ್ನು ತೆಗೆದಿಟ್ಕೊಂಡಿದ್ದೆ. ಹಾಗಾಗಿ ಮೂರು ಕಪ್ಪು ನಾನಿಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನಿಮಗಿದು ನೀರು ಜಾಸ್ತಿ ಅಂತ ಅನಿಸ್ಬೋದು, ಬಟ್ ಇದು ಫ್ರೈ ಆಗ್ತಾ ಫ್ರೈ ಆಗ್ತಾ ಸರಿ ಹದಕ್ಕೆ ಬರುತ್ತೆ. ಇದು ಒಂದು ಹದಕ್ಕೆ ಬರುತ್ತೆ. ನೀರು ಹಾಕೋದ್ರಿಂದ ನಾವೇನು ತೊಗರಿಬೇಳೆ ಹಾಕಿರ್ತೀವಲ್ಲ, ಅದು ನೀರಲ್ಲಿ ಚೆನ್ನಾಗಿ ಮೆಲ್ಟ್ ಆಗುತ್ತೆ, ಅಂದರೆ ಚೆನ್ನಾಗಿ ಅರಳುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ ಸ್ಮೂತ್ ಆಗುತ್ತೆ. ಆ ರೀತಿ ಅಷ್ಟರ ಮಟ್ಟಿಗೆ ಆಗುತ್ತಲ್ಲ, ಹಾಗಾಗಿ ಚೆನ್ನಾಗಿ ಬರುತ್ತೆ ಹೇಳಿ. ನಿಮಗಿದು ಈಗ ನೀರು ಜಾಸ್ತಿ ಇದೆ ಅಂತ ಅನಿಸ್ಬೋದು. ನೋಡಿ, ಇದೇ ರೀತಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಇರಬೇಕಂದ್ರೆ ಕೈ ಆಡಿಸ್ತಾನೆ ಇರಬೇಕು. ಇದರಲ್ಲಿ ನೀಟಾಗಿ ಫ್ರೈ ಮಾಡ್ತಾ ಇರಬೇಕು. ತಳಭಾಗ ಹಿಡಿಲಿಕ್ಕೆ ಕೊಡಬಾರ್ದು, ಹಾಗಾಗಿ ಹಿಡಿಯಲ್ಲ, ಯಾಕೆಂದರೆ ಆಯಿಲ್ ಇದೆ. ನೋಡಿ, ಈಗ ಒಂದ್ಸರಿ ನೀ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಬರುತ್ತೆ, ನೋಡ್ತಾ ಇದ್ದೀರಲ್ಲ. ಸಣ್ಣ ಉರಿಯಲ್ಲೇ ಸಾಧ್ಯವಾದಷ್ಟು ನಾನು ರಿಕ್ವೆಸ್ಟ್ ಮಾಡೋದೇನೆಂದರೆ, ಸಣ್ಣ ಉರಿಯಲ್ಲೇ ಈ ರೀತಿ ಐಟಮ್ಗಳನ್ನು ಮಾಡುವಾಗ ಸಣ್ಣ ಉರಿಯಲ್ಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನೀಟಾಗಿ ಫ್ರೈ ಆಗುತ್ತೆ ಹೇಳಿ ಅಷ್ಟೇ. ಘಮ ಮಾತ್ರ ಇಡೀ ಮನೆಗೆ ಹೋಗ್ತಾ ಇದೆ. ಯಾಕೆಂದರೆ ಅದು ಮೆಂತ್ಯ ಕಾಳು ಜೀರಿಗೆಲ್ಲ ಇರುತ್ತಲ್ಲ, ಸಖತ್ತಾಗಿರ್ತದೆ ಫ್ಲೇವರ್ ಮಾತ್ರ. ನೋಡಿ, ಇದ್ರ ಫ್ಲೇವರಿಗೇ ತಿನ್ನಬೇಕಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ನೀಟಾಗಿ ಒಂದ್ಸರಿ ಫ್ರೈ ಮಾಡಿ. ನಾನು ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಸುಮಾರು ವಿಡಿಯೋ ಅಂದರೆ ಫ್ರೈ ಮಾಡ್ಕೊಳ್ಳೋದು ಬೇಗ ಬೇಗ ತೆಕ್ಕೊಂಡ್ಬಿಟ್ರೆ ಚೆನ್ನಾಗಿ ಬರಲ್ಲ ಹೇಳಿ, ಅದು ಆ ಕಾರಣದಿಂದ ನಾನಿಲ್ಲಿ ಪೂರ್ತಿಯನ್ನು ತೋರಿಸ್ತಾ ಇದ್ದೀನಿ. ಅಂದರೆ ವಿಡಿಯೋನು ಕೂಡ ಫಾಸ್ಟಲ್ಲೇ ಇಟ್ಟಿದ್ದೀನಿ, ಬಟ್ ಎಲ್ಲವನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ ನಾನಿಲ್ಲಿ. ಇದು ತುಂಬ ಫ್ರೈ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟ್ ನಾವು. ಹಾಗಾಗಿ ನೋಡಿ, ತಳಭಾಗದಲ್ಲಿ ಎಲ್ಲವನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ತಳಭಾಗ ಕೂಡ ಒಂದು ಚೂರು ಕೂಡ ತಳಕ್ಕೆ ಹಿಡೀಲಿಲ್ಲ ಇದು, ಅಂದರೆ ಕತ್ತಿಲ್ಲ ಅಂತ ಹೇಳ್ತಾರೆ, ಸೀದ್ ಸೀದ್ ಹೋಗಿಲ್ಲ ಅಂತ ಹೇಳ್ತೀವಲ್ಲ, ಆ ರೀತಿ ನೋಡಿ.
ಈಗ ಅಂತೂ ಹೊರಗಡೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡಬೇಕಂತ ಅವಶ್ಯಕತೆ ಏನಿಲ್ಲ, ಹೊರಗಡೆ ಕೂಡ ಇಟ್ಕೊಳ್ಬೋದು. ಆದರೆ ಸಾಮಾನ್ಯವಾಗಿ ಈಗ ಎಲ್ಲರ ಮನೇಲೂ ಫ್ರಿಜ್ ಅಂತೂ ಎಲ್ಲರ ಮನೇಲೂ ಇರುತ್ತೆ. ನೀವು ಕೂಡ ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ತೊಂದರೆ ಇಲ್ಲ. ಹೊರಗಡೆ ಇಟ್ಕೊಂಡು ತಿಂತೀರಾ ಅನ್ನೋದಾದ್ರೂ ಹೊರಗಡೆ ಕೂಡ ಇಟ್ಕೊಳ್ಬೋದು. ನಾನು ಹೇಳ್ತೀನಿ ಯಾವ ರೀತಿ ಯೂಸ್ ಮಾಡಬೇಕಂತ ಹೇಳಿ. ಹಾಗೆ ನೋಡಿ, ಈ ಹದಕ್ಕೆ ಬಂದರೆ ಆಯಿತು. ಹಾಗೆ ಈಗ ಎಣ್ಣೆಯನ್ನು ಒಂದು ಸ್ವಲ್ಪ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ನಾನಿಲ್ಲಿ ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ನಾನು ಏನು ತೊಗೊಂಡಿದ್ದಿಲ್ಲ ಅದರಲ್ಲಿ ಅರ್ಧ ಕಪ್ಪಷ್ಟು ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಮಾಡಿಟ್ಕೊಂಡಿರುವಂಥ ಮಿಶ್ರಣವನ್ನು ಕೂಡ ತಣ್ಣಗಾಗಲಿಕ್ಕೆ, ಅಂದರೆ ತುಂಬ ಬಿಸಿ ಆರಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಈ ಎಣ್ಣೆನೂ ಕೂಡ ತುಂಬ ಚೆನ್ನಾಗಿ ಚೆನ್ನಾಗಿ ಕಾಯಿಸಿ ಇದು ಕೂಡ ತಣ್ಣಗಾದಮೇಲೆ ಅವೆರಡನ್ನೂ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡ್ತಾ ಇದ್ದೀರಲ್ಲ, ಎಣ್ಣೆ ಕೂಡ ಕಾದಿ ಆರಿದೆ, ಇದು ಕೂಡ ತುಂಬ ತಣ್ಣಗಾಗಿದೆ, ನೋಡ್ತಾ ಇರ್ಬೋದು ನೀವಿಲ್ಲಿ. ಹಾಗೆ ಕಾದಿ ಆರಿರುವಂಥ ಎಣ್ಣೆಯನ್ನು ನಾನಿಲ್ಲಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಚೆನ್ನಾಗಿ ಎಣ್ಣೆ ಕಾಣದೇ ಇರೋ ಥರ ನಾವು ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ನಾವು ಯಾವುದೇ ಅಳತೆಯಲ್ಲಿ ತೊಗೊಂಡ್ರೂ ಅಳತೆ ಪ್ರಮಾಣದಲ್ಲಿ ಹಾಕ್ಕೊಂಡ್ರೆ ಆಯಿತು. ನಾನಿಲ್ಲಿ ನೋಡಿ ಈ ಥರ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂಥರ ಡಬ್ಬ, ಪ್ಲಾಸ್ಟಿಕ್ ಡಬ್ಬ. ಇದನ್ನು ನೋಡಿ, ನಾನು ಫಸ್ಟ್ ಒಂದು ತೋರಿಸ್ದೆಲ್ಲ ವೈಟಲ್ಲಿ, ಈಗ ಹೋಟೆಲಲ್ಲೆಲ್ಲ ಫುಡ್ ಕೊಡ್ತಾರಲ್ಲ ಅದು ಡಬ್ಬ. ಇದು ಗಾಜಿನ ಡಬ್ಬ. ಇದು ಕೂಡ ಜಾಮ್ ಅಂತ ಜಾಮ್ ತ ತಂದಿದ್ದೆ ಇದು. ನೋಡಿ, ಇದು ಕೂಡ ಗಾಜಿನ ಡಬ್ಬ. ನಾನು ಪ್ಲಾಸ್ಟಿಕ್ ಡಬ್ಬ ಅಂದರೆ ನೀವು ಯಾವ ಥರ ಡಬ್ಬದಲ್ಲಿ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಹಾಗಾಗಿ ನಾನಿಲ್ಲಿ ಮೂರು ಡಬ್ಬನೂ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಆ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.